ಸುತ್ತ ವೇದಿಕೆ ಮೇಲೆ ಹಸೀಲರಾಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಗಿರ್ತಕ್ಕಂಥ ಸದಾ ಹಸನ್ಮುಖಿ ಆಗಿರ್ತಕ್ಕಂಥ ನಮ್ಮ ಗಂಗರಾಮ್ರು ಹಾಗೂ ರಾಜ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಉಮೇಶ್ ಜಿ ಗಂಗವಾಡಿ ಅವರು ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಹಾಗೂ ಜಿಲ್ಲಾಧ್ಯಕ್ಷರು ತುಂಬಾ ಚೆನ್ನಾಗಿ ಬರ್ಕೊಂಡ್ ಬಂದಿದ್ರು ಚೆನ್ನಾಗಿ ಬರ್ಕೊಂಬಂದಿದ್ರು ನಾನು ಇನ್ನೂ ಮುಗಿತು ಇಲ್ಲ ಅನ್ಕೊಂಡ್ರೆ ಮುಗಿಸ್ಬಿಟ್ರು ಬೇಕು ಚೆನ್ನಾಗಿ ಓದಿ ಮುಗಿಸ್ಬಿಟ್ರು ಒಂದು ಮಾತಾಡೋದು ಹೇಳಕ್ಕೆ ಇಷ್ಟಪಡ್ತೀನಿ ಜನಪ್ರತಿನಿಧಿಗಳು ಸಮಾಜಕ್ಕೆ ಕಳಕಳಿರ್ತಕ್ಕಂಥ ವ್ಯಕ್ತಿಗಳು ಎಸ್ ಡಿ ಎಂ ಸಿ ಅಧ್ಯಕ್ಷ ಇರ್ಬೋದು ತಾಲೂಕು ಅಧ್ಯಕ್ಷ ಇರ್ಬೋದು ಜಿಲ್ಲಾಧ್ಯಕ್ಷ ಇರ್ಬೋದು ರಾಜ್ಯಾಧ್ಯಕ್ಷ ಇರ್ಬೋದು ನಮ್ದೇ ಅಂತ ಇರ್ತಕ್ಕಂಥ ಒಂದು ಸಬ್ಜೆಕ್ಟ್ ಇಲ್ಲ ಅಂತಂದ್ರೆ ಬಹುಶಃ ತೊಬ್ಬರು ಬಿಡೋ ಯಾರು ತೊಬ್ಬರು ಕೊಟ್ಟಿದಪ್ಪ ಹೌದಲ್ವ ತೊಬ್ಬರು ಕೊಡಿ ಏನ್ ಮಾಡ್ತೀರಿ ಇವಾಗ ಅವ ಯಾರು ನನ್ನಂತ ಎಮ್ ಎಲ್ ಎ ಪಾಪ ಪಿ ಎ ಬರ್ಕೊಂಡು ಮಾತಾಡ್ತಾ ಇದ್ನಂತೆ ಪಿ ಎ ಇದಂತೆ ಅವ್ನು ಯಾವಾಗಲೂ ಬರ್ಕೊಡ್ತಾ ಇದ್ನಂತೆ ಒಂದ್ಸರಿ ಯಾರೋ ತಾಯಿ ಸತ್ತೋದ್ರಂತೆ ಅಲ್ಲೋಗಿ ಭಾಷಣ ಮಾಡ್ತಾ ಆ ತಾಯಿ ಅಲ್ಲ ಅವ್ರು ನನ್ನ ತಾಯಿ ಏನಂತೆ ನೆಕ್ಸ್ಟ್ ಬೇರೆಯವ್ರ ಹೆಂಡತಿ ಸತ್ತೋದ್ನಂತೆ ಅವಾಗ ಬರ್ಕೊಟನಂತೆ ಅವ್ನ ನಿನ್ನ ಹೆಂಡತಿ ಅಲ್ಲ ನನ್ನ ಹೆಂಡತಿ ಅವ ಏನು ಮಾಡ್ತೀರಿ ಆ ಸೊ ನಾವ್ ಏನಾಗ್ತಿದ್ರಂದ್ರೆ ಸಮಾಜದ ಕಳಕಲ್ ಇರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಸೋಮಣ್ಣ ಅದಕ್ಕೆ ಹೋಗಿದ್ ನಾನು ಅವರ ನಾರದ ಮೋಸ ನಾರದ ತಂಗಿ ಅವ್ರು ನಮ್ಮ ಸೋಮಣ್ಣ ಎಲ್ಲ ಬೀರ್ ಕುಳಿ ಬಿಡ್ತಾರ ಅವರು ಅದಲ್ವಾ ವೇದಿಕೆ ಮೇಲೆ ಎಲ್ಲ ಹಾಸಲ್ರಾಗಿರ್ತಕ್ಕಂಥ ಎಲ್ಲ ನನ್ನ ಗಣ್ಯ ವ್ಯಕ್ತಿಗಳಿಗೆ ಅನ್ಸುತ್ತ ಹೆಸರು ಹೆಸರಿಗೂ ನಮ್ಮ ತಾಲೂಕು ದಂಡಾಧಿಕಾರಿಗಳು ನಮ್ಮ ಬಿಆರ್ಅಮ್ಮ ಜೊತೆ ಇದ್ದಾರೆ ನಗರಸಭಾ ಸದಸ್ಯರುಗಳು ಹಾಗೂ ನಮ್ಮ ಸೋಮಣ್ಣವರು ಹಾಗೂ ಹಿಂದೆ ಇರ್ತಕ್ಕಂಥ ಎಲ್ಲ ನಮ್ಮ ಹೊರತಣ್ಣರು ನಮ್ಮ ಸಬ್ ಸುಬ್ರೀವ್ರು ರಾಜಣ್ಣವರು ಮತ್ತೆ ನಮ್ಮ ರಘುವಣ ನಾಗೇಶ್ ನಮ್ಮ ಹರೀಶ್ ಅವರು ಎಲ್ಲ ನಮ್ಮ ಮುಂದೆ ಇದ್ದಾರೆ ಮತ್ತೆ ಎಸ್ ಡಿ ಎಂ ಸಿ ಎಲ್ಲ ಅಧ್ಯಕ್ಷರು ಕೂಡ ನನ್ನ ಮುಂದೆ ಇದ್ದಾರೆ ತುಂಬಾ ಸಂತೋಷವರ್ತಕ್ಕಂಥ ಕೂಟ ಈಗ ತಾನೆ ನಮ್ಮ ಸೋಮಣ್ಣವ್ ಹೇಳ್ತಿದ್ರು ಈ ವಾರ್ಷಿಕ ಮಾಸ ಸಭೆ ಅನ್ನೋದು ಮತ್ತೆ ಸಭೆ ಅನ್ನೋದು ಒಂದು ದಿವಸಕ್ಕೆ ಏನೋ ಸೀಮಿತ ಆಗಿದೆ ಇಲ್ಲ ಏನೋ ಕರೆದಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷ ಹೊಂದಿದ್ದಾರೆ ರಾಜ್ಯಾಧ್ಯಕ್ಷ ಒಂದು ಚೀಟಿ ಬರ್ಕೊಟ್ರು ಸರ್ ಆಮೇಲೆ ಮಾತಾಡ್ತೀನಿ ಸರ್ ಅದು ಏನಂತ ಕೇಳಿದೆ ಎಲ್ಲ ಎಸ್ ಡಿ ಎಂ ಸಿ ಅವ್ರಿಗೆ ಇನ್ಮೇಲೆ ಸಂಬಳ ಕೊಡ್ತೀವಿ ಸರ್ ಅದ್ರು ಇರ್ತಾರೆ ಸರ್ ಇನ್ಮೇಲೆ ನೀವು ಸಂಬಳ ಕೊಟ್ಟರೆ ತಿಂಗಳ ಸರ್ ಸೊ ಏಕೆ ಅವರು ಒಂದ್ ಒನ್ ಅಂಡ್ ಹಾಫ್ ನಿಮ್ ಜೊತೆ ಮಾತಾಡಬೇಕು ಅಂತಂದ್ರೆ ನನಗ್ ಗೊತ್ತಿದ್ದ ಮಟ್ಟಿಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಎಸ್ ಡಿ ಎಂ ಸಿ ಸದಸ್ಯರು ಅಂತ ಊರಲ್ಲಿ ಯಾವ್ದು ಮೆಂಬರ್ ಇದ್ದಂಗೆ ಅನ್ಕೊಂಡ್ಬಿಟ್ಟವ್ರು ಇವತ್ತು ಇದ್ರಲ್ಲೂ ಕೂಡ ರಾಜಕಾರಣ ಸ್ಟಾರ್ಟ್ ಆಗ್ಬಿಟ್ಟಿದೆ ನನ್ನ ಗಮನಕ್ಕೆ ಬಂದ ಪ್ರಕಾರವಾಗಿ ಎಸ್ ಡಿ ಎಂ ಸಿಲೊಂದು ಕಮಿಟಿ ಅಂತಂದ್ರೆ ಇದ್ರಲ್ಲೂ ಕೂಡ ರಾಜಕಾರಣ ಸ್ಟಾರ್ಟ್ ಆಗ್ಬಿಟ್ಟಿದೆ ಯಾಕಂದ್ರೆ ನನ್ನ ನನ್ನ ಕಿವಿಕ್ ಬಂದಿರತಕ್ಕಂಥ ಎಷ್ಟೋ ವಿಷಯಗಳು ಬಂದಾಗ ಇದೊಂದು ಡೆವಲಪ್ಮೆಂಟ್ ಕಮಿಟಿ ಇದೊಂದು ಡೆವಲಪ್ಮೆಂಟ್ ಕಮಿಟಿ ಇವತ್ತು ಬಹುಶಃ ಈ ಕಮಿಟಿಯಿಂದ ಶಾಲಾ ಅಭಿವೃದ್ಧಿ ಆಗ್ಲಿ ನಿಮ್ ಮಕ್ಕಳು ಒಂದು ನಿಮ್ ಮಕ್ಕಳು ಹೋಗ್ತಿದ್ರೆ ಆ ಬಾಧೆ ನಿಮ್ಗೆ ಗೊತ್ತಾಗ್ಲಿ ಯಾಕೆ ಎಸ್ ಡಿ ಎಂ ಸಿ ಅಂತಂದ್ರೆ ನಿಮ್ಮ ಮಕ್ಕಳು ಓದುವಂತ ಮಕ್ಕಳೇ ಅಧ್ಯಕ್ಷ ಮಾಡ್ಬೇಕು ಅಂತ ಯಾಕಿದ್ದಾರೆ ಅಂತಂದ್ರೆ ಬಹುಶಃ ಅದರ ಅದರ ಒಂದು ಸ್ವಾರಸ್ಯ ನಿಮ್ಗೆ ಗೊತ್ತಿರ್ತದೆ ಅದರ ಒಂದು ಬಾಧೆ ನಿಮ್ಗೆ ಗೊತ್ತಿರ್ತದೆ ಅಂದ್ರೆ ಕಾರಣಕೋಶವಾಗಿ ಶಾಲಾ ಅಭಿವೃದ್ಧಿ ಸಮಿತಿಯನ್ನ ಏನ್ ಮಾಡಿದ್ದಾರೆ ಅದ್ರ ಬಗ್ಗೆ ಇನ್ನೂ ಅರಿವಿಲ್ಲ ಅಂತ ನನ್ನ ಒಬ್ಬ ಶಾಸಕನಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ ಅದ್ರ ಮಹತ್ವ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಇನ್ನ ಅದ್ರ ಏನು ಮಹತ್ವ ಕೊಟ್ಟಿದ್ದಾರೆ ಆ ಮಹತ್ವ ಇಲ್ಲ ಅಂತ ಇಷ್ಟಪಡ್ತೀನಿ ಇವತ್ತು ನಾನು ಕೂಡ ಪದವಿ ಪೂರ್ವ ಕಾಲೇಜಿನ ಅಧ್ಯಕ್ಷ ಆಗಿದ್ದೀನಿ ನಾನು ಇಡೀ ಮುಳುಬಾಗಲ್ ತಾಲೂಕಿನ ಎಷ್ಟು ಜನ ಪದವಿ ಪೂರ್ವ ಕಾಲೇಜು ಮತ್ತು ಏನು ಡಿಗ್ರಿ ಕಾಲೇಜ್ ಇದೆ ಅದ್ರ ಡೆವಲಪ್ಮೆಂಟ್ ಪಿ ಎಸ್ ಅಧ್ಯಕ್ಷನಾಗಿದ್ದೀನಿ ಸೊ ಕೆ ಪಿ ಎಸ್ ಅಧ್ಯಕ್ಷನ ಆದ್ಮೇಲೆ ಗೊತ್ತಾಯ್ತು ನನಗೆ ನನ್ನನ್ನು ಯಾಕೆ ಸರ್ಕಾರ ಮಾಡಿದಾರೆ ಅಂತ ಗೊತ್ತಾದ್ಮೇಲೆ ಬಹುಶಃ ಈ ಮುಳುಬಾಗಲ್ ತಾಲೂಕು ನನ್ನ ಅಧ್ಯಕ್ಷ ಮಾಡಿದ್ಮೇಲೆ ಏನಾದ್ರು ಮಾಡ್ಬೇಕು ಅನ್ನೋ ಕಾರಣಕೋಶವಾಗಿ ಇವತ್ತು ಖಾಸಗಿ ಶಾಲೆಗಳಿಗಿಂತ ಕೂಡ ಖಾಸಗಿ ಶಾಲೆಗಳಿಗಿಂತ ಕೂಡ ನಾನು ಕಾಂಪಿಟೇಷನ್ ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದೀನಿ ಬಹುಶಃ ಒಂದ್ ಎಕ್ಸಾಂಪಲ್ ನಾನು ಕೊಡ್ಲಿಕ್ಕೆ ನಿಮ್ಗೆ ಇಷ್ಟಪಡ್ತೀನಿ ನಾನು ಬಂದ ಮೇಲೆ ಸಾವಿರದ ಇನ್ನೂರ ಚಿಲ್ರೆ ನನ್ನ ಡಿಗ್ರಿ ಕಾಲೇಜ್ ಮಕ್ಕಳಿದ್ರು ಇವತ್ತು ಎರಡ್ ಸಾವಿರದ ಆರ್ನೂರ ಮಕ್ಕಳು ಮಾಡಿದ್ರು ಎರಡು ಸಾವಿರದ ಆರ್ನೂರು ಮಕ್ಕಳು ಡಿಗ್ರಿ ಕಾಲೇಜ್ ಇದೆ ಎಂಟು ಕೋರ್ಸ್ ಸ್ಟಾರ್ಟ್ ಮಾಡಿದೀವಿ ನಾವು ಎಂಟು ಕೋರ್ಸ್ ಸ್ಟಾರ್ಟ್ ಮಾಡಿ ಸುಮಾರು ಒಂದು ಹೈಟೆಕ್ ಎಲ್ಲಾ ತರ ಕಾಫಿ ಡೇರಿ ಇರ್ಬೋದು ಹೋಟ್ಲ್ ಇರ್ಬೋದು ಸ್ಟಾರ್ಟ್ ಮಾಡಿ ನಮ್ಮ ಮಕ್ಕಳು ಕೂಡ ಖಾಸಗಿ ಶಾಲೆ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅನ್ನ ಕಾಣಕೋಷವಾಗಿ ಇದರ ಮಹತ್ವವನ್ನು ಹರಕೊಂಬ ಕಾಣಕೋಸವಾಗಿ ನಾವು ಇದ್ ಮಾಡ್ತಾ ಇದೀವಿ ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಏನ್ ಕೊರತೆ ಇದೆ ಇವತ್ತು ಶೈಕ್ಷಣಿಕ ಒಂದು ಕೊರತೆ ಇದೆ ಮತ್ತು ವೈದ್ಯಕೀಯ ಕೊರತೆ ಇದೆ ಸೊ ಬಹುಶಃ ಇದನ್ನ ಎರಡು ಫುಲ್ಫಿಲ್ ಮಾಡಿದ್ರೆ ಬಂದ ಸಾರ್ಥಕ್ಕೆ ನಮ್ಮ ಬಂದ ಒಂದು ಸಾರ್ಥಕತೆ ಆಗುತ್ತೆ ಕಾಣಕೋಶವಾಗಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದೀವಿ ಇವತ್ತು ಮುಳುಭಾಗಲ ಐಟೆಕ್ ಹಾಸ್ಪಿಟ್ಲ್ ಕಟ್ಟೋ ಮುಖಾಂತರವಾಗಿ ಎರಗೆ ಹಾಸ್ಪಿಟ್ಲ್ ಕಟ್ಟೋ ಮುಖಾಂತರವಾಗಿ ಮಕ್ಕಳ ಹಾಸ್ಪಿಟ್ಲ್ ಕಟ್ಟೋ ಮುಖಾಂತರವಾಗಿ ಇವತ್ತು ಮಕ್ಕಳಿಗೆ ಏನು ಹೆಚ್ಚು ಕರ ನಾವು ಏನು ಮಾಡ್ತೀವಿ ನಾವು ಕೋಲಾರ ಡಿಸ್ಟಿಕ್ ಓಡಾಕ್ತಿವಿ ಕೋಲಾರ ಜಿಲ್ಲೆಗೆ ಓಡೋಗ್ತೀವಿ ಯಾವುದೇ ಕಾರಣಕ್ಕಾಗಬಾರ್ದು ಕಾರಣಕ್ಕೂ ವಶವಾಗಿ ಡೆವಲಪ್ಮೆಂಟ್ ಆಗ್ತಾ ಇದೀವಿ ಸೊ ಅದರಿಂದ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನನ್ನ ಅಧ್ಯಕ್ಷಗಳು ಸದಸ್ಯರು ಒಂದು ಅರಿವು ಮೂಡಿಸತಕ್ಕಂಥ ಕಾರ್ಯಕ್ರಮ ಮಾಡಬೇಕು ನಾವು ಏತಕ್ಕೋಸ್ಕರ ಬಂದಿದ್ವಿ ಇವತ್ತು ಏತಕ್ಕೋಸ್ಕರ ಬಂದಿದೀವಿ ಏನಕ್ಕೋಸ್ಕರ ಕರೆದಿದ್ದಾರೆ ನಮ್ಮನೆ ಯಾಕೆ ಕರೆದಿದ್ದಾರೆ ಈ ಮೂರು ಪ್ರಶ್ನೆಗೆ ಅರ್ಥ ಮಾಡ್ಕೋಬೇಕು ಏನಕ್ಕೋಸ್ಕರ ಬಂದಿದೀವಿ ಏತಕ್ಕೋಸ್ಕರ ಬಂದಿದೀವಿ ನಮ್ಮನೇ ಯಾಕೆ ಕರೆದವ್ರೆ ಅನ್ನೋದ್ರ ನೀವ್ ನಿಮ್ಮ ನಿಮ್ಮ ಸೀಟಿಗೆ ಮಹತ್ವ ನಿಮ್ಮ ಸೀಟಿಗೆ ಮಹತ್ವ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಬಹುಶಃ ಇವತ್ತಿನ ಬಂದಿದ್ದ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷ ಕೊಡ್ತಕ್ಕಂಥ ಒಂದು ಸಂವಾದಕ್ಕೆ ಒಂದು ಅರ್ಥಪೂರ್ಣವಾಗಿರ್ತದೆ ಅಂತ ನನ್ನ ಅನಿಸಿಕೆ ಆಗ್ತದೆ ದಯವಿಟ್ಟು ಶಾಲಾ ಅಭಿವೃದ್ಧಿ ಸಮಿತಿ ನಿಮ್ಮನ್ನೇನ್ ಮಾಡಿದ್ದಾರೆ ಸೊ ಮುಂದಿನ ದಿವಸ ನಿಮ್ಮ ಶಾಲೆಗಳಲ್ಲಿ ಏನೇನು ಕೊರತೆ ಇದೆ ಇವತ್ತು ಏನು ಕೊರತೆ ಇದೆ ಇವತ್ತು ಒಂದು ಎಕ್ಸಾಂಪಲ್ ಹೇಳ್ತೀನಿ ಬೆಳಗ್ಗೆ ಇವತ್ತು ಏಳು ಗಂಟೆಯಿಂದ ಹತ್ತು ಗಂಟೆವರೆಗೆ ಮನೇಲಿ ಮೀಟಿಂಗ್ ಇತ್ತು ಬೆಂಗಳೂರಲ್ಲಿ ಏನಂತಂದ್ರೆ ತಾಯ್ಲೂರು ಡಿಗ್ರಿ ಕಾಲೇಜ್ ಒಂದು ಮೀಟಿಂಗ್ ಇತ್ತು ನಾನೇನ್ ಮಾಡಿದ್ದೆ ನಮ್ಮ ನಾಯ್ಡುಗಳು ದುಲ್ಲುಪಲ್ಲಿ ನಾಯ್ಡುಗಳೆಲ್ಲ ಮನೆಗೆ ಮನೆಗೆ ಟೀ ಕಾಪಿ ಕದ್ದೆ ಏನಿಲ್ಲ ಏನಕ್ಕೆ ಕೇಳಿ ನನಗೆ ಕೆಲಸ ಆಗ್ಬೇಕಾಗಿತ್ತಲ್ಲ ಏನ್ ಕೆಲಸ ಆಗ್ಬೇಕಾಗಿತ್ತು ರಂಗಮಂದ್ರ ಆಗ್ಬೇಕಾಗಿತ್ತು ನೂರು ದುಡ್ಡಿಲ್ಲ ನಮ್ಮ ಶಾಲೆಯಲ್ಲಿ ದುಡ್ಡಿಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ ಏನಿಲ್ಲ ಬೆಳಿಗ್ಗೆ ಬೆಳಗ್ಗೆ ಎಲ್ರಿಗೂ ಒಂದು ನಾಲ್ಕು ಜನ ಟೀ ಕೊಟ್ಟು ಹೇಳಿ ಏನೇಳಿ ರಂಗಭಂದ್ರ ಅವ್ರು ಹೇಳಿದ್ರು ನಾವೇ ಕಟ್ಕೊಡ್ತೀವಿ ಅಂತಂದ್ರು ನಾನು ಒಬ್ಬ ಅಧ್ಯಕ್ಷನಾಗ ಏನ್ ಮಾಡ್ದೇಳಿ ಒಬ್ಬ ಅಧ್ಯಕ್ಷನಾಗ ಏನ್ ಮಾಡ್ದೇಳಿ ಮನೆಗೆ ಟೀ ಕರೆದು ಅವ್ರನ್ನ ಕೇಳಿದೆ ರಂಗಮಂದ್ರ ಬಗ್ಗೆ ಕಟ್ಕೊಡಿ ಅಂತಂದ್ರೆ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರು ಇದೇ ಕೆಲಸ ಎಸ್ ಡಿ ಎಂ ಸಿ ಯಾರಾಗಿದ್ದಾರೆ ಎಸ್ ಡಿ ಎಂ ಸಿ ಸದಸ್ಯರು ಯಾರಾಗಿದ್ರೆ ನಿಮ್ಮೂರಲ್ಲಿ ಒಬ್ಬ ತಹಸೀಲ್ದಾರೋ ಒಬ್ಬ ಬಿಇನೋ ಇನ್ನೊಬ್ನೋ ಇನ್ನೊಬ್ರು ಏನಾಗಿರ್ತಾರೆ ಊರ್ ಬಿಟ್ಟು ಬೇರೆ ಕಡೆ ಚೆನ್ನಾಗಿ ಬೆಳೆದಿರ್ತಾನೆ ಅವ್ನು ವರ್ಷಕ್ಕೊಂದ್ಸರಿ ಕರೆದು ಸನ್ಮಾನ ಮಾಡಿ ನಮ್ಮ ಶಾಲೆಗೆ ಏನಾದ್ರು ಡೆವಲಪ್ಮೆಂಟ್ ಮಾಡ್ಕೊಡಿ ಅನ್ನೋದು ನಾವು ಕರೆಕ್ಟ್ ಪ್ಲಾನ್ ಮಾಡ್ಕೊಂಡ್ರೆ ಗವರ್ಮೆಂಟ್ ಇಂದ ನಮ್ದು ಯಾವ್ದು ಸಹಾಯ ಬೇಕಾಗಿಲ್ಲ ಈ ಕೆಲಸ ಯಾರು ಮಾಡ್ತಾರೆ ಖಂಡಿತ ಶಾಲಾ ಅಭಿವೃದ್ಧಿ ತುಂಬಾ ಚೆನ್ನಾಗಾಗ್ತದೆ ಅಂತ ಹೇಳ್ತಾ ನಾನು ಎಲ್ಲಾ ಶಾಲೆಗಳಲ್ಲೂ ಒಂದು ಕೆಲಸ ಮಾಡಿ ಹಳೇ ಒಂದು ವಿದ್ಯಾರ್ಥಿಗಳ ಒಂದು ಒಂದು ಸಮಿತಿ ಮಾಡಿ ಏನು ಪ್ರತಿಯೊಬ್ಬ ವ್ಯಕ್ತಿನೂ ನಮ್ಮೂರಲ್ಲೇ ಹೋದಾಗಿರ್ಬೇಕು ಎಲ್ಲ ನಮ್ಮೂರಲ್ಲೂ ಹೋದಾಗಿರ್ಬೇಕು ಅವ್ರ ವರ್ಷಕ್ಕೊಂದ್ಸರಿ ಕರೆದು ಒಂದು ಸನ್ಮಾನ ಮಾಡಿ ಅವ್ರಿಗೊಂದು ಒಂದು ವೇದಿಕೆ ಕ್ರಿಯೇಟ್ ಮಾಡಿದ್ರೆ ಅದು ನಮ್ಮ ಶಾಲೆ ಅಂತ ಒಂದು ಫೀಲ್ ಬರ್ತದೆ ಖಂಡಿತವಾಗ್ಲೂ ಅಭಿವೃದ್ಧಿನ ಮಾಡ್ಬೋದು ಅಂತ ಹೇಳ್ತಾ ಸೊ ಏನು ಇವತ್ತು ಕಾರ್ಯಕ್ರಮ ಕರೆದು ನಮ್ಮನ್ನೆಲ್ಲ ಎಲ್ಲ ತಾಲೂಕು ಮಟ್ಟ ಅಧಿಕಾರಿಗಳನ್ನ ಕರೆದು ಏನು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಿದ್ದೀರಿ ನಿಮ್ ಎಲ್ರಿಗೂ ಬಂದಿರಿ ಇವತ್ತು ಒಂದು ದಿವಸಕ್ಕೆ ಇದು ಮುಂದೆ ಇದನ್ನ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ಅಂತ ಒಬ್ಬ ಶಾಸಕನಾಗಿ ನನ್ನ ಅನಿಸಿಕೆ ಏನ್ ಮಾಡ್ತೀನಿ ಇನ್ನು ನಮ್ಮ ಎಸ್ ಡಿ ಎಂ ಸಿ ನಮ್ಮ ಇವರು ಇದ್ದಾರೆ ಯಾರು ಹರೀಶ್ ಅವರಿದ್ದಾರೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಹರೀಶ್ ಅವರಿದ್ದಾರೆ ಸಾಕಷ್ಟು ವಿಚಾರಗಳನ್ನ ವಿನಿಮಯಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಡೆಯಿಂದ ಇವತ್ತು ನಮಗೆ ಸಹಾಯ ಸಿಗ್ತಾರೆ ಎಷ್ಟು ಶಾಲೆಗಳು ಇದರಲ್ಲಿ ನೀವು ಯೂಸ್ ಮಾಡ್ಕೊಂಡಿದ್ದೀರಿ ಇವತ್ತು ಏಳ್ನೂರ ಎಂಬತ್ತಾರು ಕೋಟಿ ಇವತ್ತು ಮುಳಬಾಗಲ ತಾಲೂಕಲ್ಲಿ ವಹಿವಾಟ ನಡೆದಿದೆ ಅವ್ರದ್ದು ಅಷ್ಟೇ ಅನುಕೂಲವನ್ನು ಮಾಡಿಕೊಳ್ಳಲು ಕೂಡ ರೆಡಿ ಇದ್ದಾರೆ ತಾವು ತಾವುಗಳು ಊರುಗಳಲ್ಲಿ ಕೂತ್ಕೊಂಡು ನಾನು ಒಂದು ಮಾತ್ರ ಯಾವತ್ತು ಹೇಳ್ತಾ ಇರ್ತೀನಿ ದಯವಿಟ್ಟು ಸ್ಕೂಲ್ ವಿಚಾರದಲ್ಲಿ ಹಾಲ್ ವಿಚಾರದಲ್ಲಿ ದೇವಸ್ಥಾನ ವಿಚಾರದಲ್ಲಿ ಈ ಮೂರು ವಿಚಾರದಲ್ಲಿ ರಾಜಕಾರಣ ಮಾಡಕ್ ಹೋಗ್ಬೇಡಿ ಇದು ಮಹಾ ಅಪರಾಧ ಮಹಾ ತಪ್ಪಾಗುತ್ತೆ ಇವತ್ತು ಊರಲ್ಲಿ ಏನಾದರೂ ಎಸ್ ಡಿ ಎಂ ಸಿ ರಾಜಕೀಯ ಮಾಡಿದ್ರೆ ನಿಮ್ಮ ಮಕ್ಕಳ ರಾಜಕೀಯ ಬೆಳೆಸ್ತೀರಿ ಇವತ್ತು ಹಾಲ್ ವಿಚಾರದಲ್ಲಿ ಏನಾದ್ರು ಕ್ಯಾಸ್ಟಮ್ ಮಾಡಿ ಪಕ್ಷ ಬಿಡ್ತಾರೆ ಆ ಯಾಲ್ ನಿಮ್ಗೆ ಬರುತ್ತೆ ಆ ಯಾಲು ನಿಮ್ಗೆ ಬರುತ್ತೆ ನಿಮ್ಗೆ ಗೊತ್ತಾಗಲ್ಲ ಯಾವ ಕ್ಯಾಲಲ್ಲಿ ಯಾವ ಕ್ಯಾಸ್ಟ್ ಅಲ್ಲಿ ಹಾಲ್ ಅಂತ ಗೊತ್ತಿದ್ಯಾ ಆ ಪಾಕೆಟ್ ಹಾಲು ನಮ್ಗೆ ವಾಪಸ್ ಬರ್ತದೆ ಅದು ನಿಮ್ಗೆ ಗೊತ್ತಿಲ್ಲ ಯಾವ ಪಾತ್ರ ಆಲ್ ಅಂತ ಗೊತ್ತಿಲ್ಲ ಅದೇ ದೇವಸ್ಥಾನ ವಿಚಾರದಲ್ಲಿ ದೇವರೆಲ್ಲರೂ ಒಂದೇ ಈ ಮೂರು ವಿಚಾರಗಳಲ್ಲಿ ಯಾರು ರಾಜಕಾರಣ ಮಾಡದಿರ್ತಾರೆ ಆ ಊರು ತುಂಬಾ ಸಮೃದ್ಧವಾಗಿರ್ತದೆ ತುಂಬಾ ಆನಂದವಾಗಿರ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ನಮ್ಮನ್ನೆಲ್ಲ ಕರೆದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲ ಎಸ್ ಟಿ ಎಂ ಸಿ ತಾಲೂಕು ಅಧ್ಯಕ್ಷರಿಗೂ ಎಲ್ಲ ಎಸ್ ಟಿ ಎಂ ಸಿ ಅಧ್ಯಕ್ಷರಿಗೂ ಹಾಗೂ ರಾಜ್ಯಾಧ್ಯಕ್ಷರಿಗೂ ಮತ್ತು ಜಿಲ್ಲಾಧ್ಯಕ್ಷರಿಗೂ ನಮಸ್ಕರಿಸುತ್ತ ನಾವ್ ಇಲ್ಲಿಂದ ಇವತ್ತು ಗೋರ್ಮೆಂಟ್ ಮಟ್ಟೆ ಕೊಡೋಕ ಕಾರ್ಯಕ್ರಮ ಇದೆ ನಮ್ಮ ಇರುವ ಪಕ್ಷದಲ್ಲಿ ಅಲ್ಲಿ ಗೌರ್ಮೆಂಟ್ ಕಾರ್ಯಕ್ರಮ ಓಡಬೇಕಾಗುದ್ರಿಂದ ಇಡೀ ನಮ್ಮ ತಂಡ ನಾವು ಅಲ್ಲಿ ಹೋಗ್ತಾ ಇದೀವಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದೊಂದು ದಿವಸ ತಮ್ಮೆಲ್ಲರ ಜೊತೆ ನಾನು ಅಂತ ಹೇಳ್ತಾ ಅವಕಾಶಕ್ಕಾಗಿ ಮಾತು ಧನ್ಯವಾದಿ ಜೈ ಕರ್ನಾಟಕ ಮಾತಾಡ್ತಾರೆ ಬಟ್ ನಾವ್ ಹೋಗ್ತಾ ಇದೀವಿ ನಿಮ್ಮ ಅಧ್ಯಕ್ಷ ಕ್ಲಾಸ್ ತಗೊಂತಾರೆ ಎಲ್ಲರೂ ಇಲ್ಲಿರ್ಬೇಕಾಗುತ್ತೆ ಎಲ್ರು ಇಲ್ಲಿರ್ಬೇಕಾಗುತ್ತೆ ಮತ್ತೆ ನಾವು ಓದಿದ ಹೋಗಿ ಹೋಗ್ಬಿಡಿ ಎಲ್ಲ ಇಲ್ಲಿರ್ಬೇಕಾಗುತ್ತೆ ಇದ್ರ ಮೇಲ್ವಿಚಾರ